ವೀಕ್ಷಕರೇ ನಮಸ್ಕಾರ. kanasinalli simha kandare ಇದರ ವೈಜ್ಞಾನಿಕ, ಮನೋವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ವಿವರಣೆಗಳು. ಸಿಂಹವು ಶಕ್ತಿ, ಪರಾಕ್ರಮ ಮತ್ತು ಆತ್ಮವಿಶ್ವಾಸದ ಪ್ರತೀಕವಾಗಿದೆ. ಕನಸಿನಲ್ಲಿ ಸಿಂಹ ಕಾಣಿಸಿಕೊಂಡರೆ ಅದು ನಿಮ್ಮ ಮನಸ್ಸಿನ ಗುಪ್ತ ಭಾವನೆಗಳು, ಜೀವನದ ಸವಾಲುಗಳು ಅಥವಾ ಸಾಮಾಜಿಕ ಸ್ಥಿತಿಯನ್ನು ಪ್ರತಿಬಿಂಬಿಸಬಹುದು. ಇದರ ಅರ್ಥವನ್ನು ವಿವಿಧ ದೃಷ್ಟಿಕೋನದಿಂದ ವಿಶ್ಲೇಷಿಸೋಣ. ವೈಜ್ಞಾನಿಕ ವಿವರಣೆ. ರ್ಯಾಪಿಡ್ I movement, ನಿದ್ರೆ ಮತ್ತು ಮೆದುಳಿನ ಪ್ರಕ್ರಿಯೆ. ಕನಸಿನಲ್ಲಿ ಸಿಂಹ ಕಾಣಿಸಿಕೊಳ್ಳುವುದು ನಿಮ್ಮ ಭಯ ಮತ್ತು ಭಾವನೆಗಳ ಕೇಂದ್ರವಾಗಿದೆ. ಭಯ ಮತ್ತು ಭಾವನೆಗಳ ಕೇಂದ್ರ ಅಂದ್ರೆ ಅಮಿಗ್ಡಾಲಾ ಮತ್ತು ನಿಯೋಕಾರ್ಟೆಕ್ಸ್. ಇದು ತರ್ಕದ ಕೇಂದ್ರ. ಈ ಸಕ್ರಿಯತೆಯಿಂದ ಉಂಟಾಗಬಹುದು. ಅನುಭವಗಳ ಪ್ರಭಾವ. ಇತ್ತೀಚೆಗೆ ಸಿಂಹದ ಬಗ್ಗೆ ಚಿತ್ರಗಳು, ಸಿನಿಮಾ, ಸುದ್ದಿ ನೋಡಿದರೆ ಅದು ಕನಸಿನಲ್ಲಿ ಪ್ರತಿಫಲಿಸಬಹುದು. ಸಿಂಹವು ನಿಮ್ಮ ಅಧಿಕಾರ, ಸ್ಪರ್ಧೆ ಅಥವಾ ಜವಾಬ್ದಾರಿಯ ಭಾವನೆಯನ್ನು ಪ್ರತಿನಿಧಿಸಬಹುದು. ಮನೋವೈಜ್ಞಾನಿಕ ಅರ್ಥ. ಶಕ್ತಿ ಮತ್ತು ಆತ್ಮವಿಶ್ವಾಸ. ಸಿಂಹವು ನಿಮ್ಮ ಅಂತರ್ಶಕ್ತಿ, ನಾಯಕತ್ವ ಗುಣಗಳು ಅಥವಾ ಹೊಸ ಸವಾಲುಗಳನ್ನು ಎದುರಿಸಲು ಸಿದ್ಧತೆಯನ್ನು ಸೂಚಿಸಬಹುದು. ಭಯ ಅಥವಾ ಆಕ್ರಮಣಶೀಲತೆ. ಸಿಂಹವು ಕೋಪ, ಹತೋಟಿ ಕಳೆದುಕೊಳ್ಳುವ ಭಯ ಅಥವಾ ಸಾಮಾಜಿಕ ಒತ್ತಡವನ್ನು ಪ್ರತಿಬಿಂಬಿಸಬಹುದು. ಕಾರ್ಲ್ ಜಂಗ್ನ ಪ್ರಕಾರ ಸಿಂಹವು ಶ್ಯಾಡೋ ಸೆಲ್ಫ್, ನಿಮ್ಮ ಗುಪ್ತ ಆಕ್ರಮಣಶೀಲತೆ ಅಥವಾ ಅನಿಮಾ ಶಕ್ತಿಯಾಗಿರಬಹುದು, ಅಂದರೆ ಪುರುಷ ಅಥವಾ ಸ್ತ್ರೀ ಶಕ್ತಿ. ಸಾಂಸ್ಕೃತಿಕ ಅಥವಾ ಜ್ಯೋತಿಷ್ಯದ ದೃಷ್ಟಿಕೋನ. ಹಿಂದೂ ಸಂಪ್ರದಾಯದಲ್ಲಿ ಸಿಂಹವು ದುರ್ಗಾ ಅಥವಾ ನರಸಿಂಹ ದೇವರ ವಾಹನವಾಗಿದೆ. ಇದು ಶುಭ ಮತ್ತು ರಾಕ್ಷಸ ವಿನಾಶದ ಸಂಕೇತವಾಗಿದೆ. ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಕಾರ ಸಿಂಹವು ರಾಜಸ್ಥಾನ, ಸಾಹಸ ಮತ್ತು ಗೌರವದ ಪ್ರತೀಕವಾಗಿದೆ. ಕನಸಿನ ಸಂದರ್ಭ. ಸಿಂಹವು ಶಾಂತವಾಗಿದ್ದರೆ ಆಧ್ಯಾತ್ಮಿಕ ಪ್ರಗತಿ ಅಥವಾ ಸಮೃದ್ಧಿ, ಘರ್ಜಿಸುತ್ತಿದ್ದರೆ ಎಚ್ಚರಿಕೆ ಅಥವಾ ಶತ್ರುಗಳ ಸಾಮರ್ಥ್ಯ, ನಿಮಗೆ ಆಕ್ರಮಣ ಮಾಡಿದರೆ ಜೀವನದಲ್ಲಿ ಸಂಘರ್ಷದ ಭಯ. ಕನಸಿನ ಸನ್ನಿವೇಶಗಳಿಗೆ ಅನುಗುಣವಾದ ಅರ್ಥ. ಕನಸಿನ ಸನ್ನಿವೇಶ, ಸಾಧ್ಯ ಅಥವಾ ಅರ್ಥ. ಸಿಂಹವನ್ನು ನೋಡುವುದು ನಿಮ್ಮ ಶಕ್ತಿ ಮತ್ತು ಸಾಮರ್ಥ್ಯದ ಪ್ರತೀಕವಾಗಿದೆ. ನಿಮ್ಮಲ್ಲಿ ದೃಢ ನಿರ್ಧಾರ ಬರುತ್ತಿದೆ ಎಂಬ ಅರ್ಥವಾಗಿದೆ. ಸಿಂಹದೊಂದಿಗೆ ಸೆಣಸಾಟ, ಜೀವನದಲ್ಲಿ ಸವಾಲುಗಳು, ಸ್ಪರ್ಧೆ, ನೀವು ಅದರೊಂದಿಗೆ ಹೋರಾಡಲು ಸಿದ್ಧರಾಗಿದ್ದೀರಿ ಎಂಬ ಅರ್ಥವಿದೆ. ಸಿಂಹವನ್ನು ಸಾಕುವುದು ನಿಮ್ಮ ಆಕ್ರಮಣಶೀಲತೆ, ಶಕ್ತಿಯನ್ನು ನಿಯಂತ್ರಿಸಲು ಕಲಿಯುವುದು. ಸಿಂಹದಿಂದ ಓಡುವುದು ಅಧಿಕಾರ ಅಥವಾ ಜವಾಬ್ದಾರಿಯ ಭಯ, ನಿಮ್ಮ ಸಾಮರ್ಥ್ಯದ ಬಗ್ಗೆ ಅನುಮಾನ. ಸಿಂಹವು ಸತ್ತಿದರೆ ನಿಮ್ಮ ಆತ್ಮವಿಶ್ವಾಸ, ಶಕ್ತಿ ಕುಗ್ಗಿದೆ ಅಥವಾ ಒತ್ತಡ ಅಥವಾ ಸೋಲಿನ ಭಾವನೆಯಾಗಿದೆ. ನಿಮಗೆ ಸಿಂಹದ ಕನಸು ಏನು ಹೇಳುತ್ತದೆ? ಸಕಾರಾತ್ಮಕ, ನೀವು ಶಕ್ತಿಶಾಲಿ ನಾಯಕತ್ವ ಗುಣಗಳುಳ್ಳವರು ಎಂಬ ಸೂಚನೆಯಾಗಿದೆ. ನಕಾರಾತ್ಮಕ, ನಿಮ್ಮ ಆಕ್ರಮಣಶೀಲತೆ, ಭಯ ಅಥವಾ ಸಾಮಾಜಿಕ ಒತ್ತಡವನ್ನು ಪ್ರತಿಬಿಂಬಿಸಬಹುದು. ಪ್ರಾಯೋಗಿಕ ಹಂತಗಳು. ನಿಮ್ಮ ಜೀವನದಲ್ಲಿ ಯಾವುದೇ ಹೊಸ ಸವಾಲುಗಳು ಅಥವಾ ಅವಕಾಶಗಳು ಇದ್ದರೆ ಗಮನಿಸಿ. ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಧ್ಯಾನ ಅಥವಾ ವ್ಯಾಯಾಮ ಮಾಡಿ. ಕನಸಿನ ನಂತರದ ಭಾವನೆಗಳನ್ನು ವಿಶ್ಲೇಷಿಸಿ. ಅದು ಭಯವೇ ಅಥವಾ ಸಂತೋಷವೇ? ಕನಸುಗಳು ನಿಮ್ಮ ಅವಿವೇಕ ಮನಸ್ಸಿನ ಡೇಟಾ ಪ್ರೊಸೆಸಿಂಗ್. ನಿಮ್ಮ ದಿನದ ಘಟನೆಗಳು ಮತ್ತು ಭಾವನೆಗಳೊಂದಿಗೆ ಹೋಲಿಕೆ ಮಾಡಿ. ನಿಮ್ಮ ಕನಸಿನ ಸಿಂಹ ಹೇಗೆ ವರ್ತಿಸುತ್ತಿತ್ತು?
ಅದು ನಿಮಗೆ ಯಾವ ಸಂದೇಶ ನೀಡುತ್ತದೆ ಎಂದು ಭಾವಿಸುತ್ತಿದ್ದೀರಿ? ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಕನಸು, ಕನಸುಗಳ ಮೂಲ ಮೆದುಳಿನ ಕಾರ್ಯ. ಕನಸುಗಳು ಮನುಷ್ಯನ ಮೆದುಳಿನ ರ್ಯಾಪಿಡ್ I movement ನಿದ್ರಾ ಅವಸ್ಥೆಯಲ್ಲಿ ಉಂಟಾಗುತ್ತವೆ. ಈ ಅವಸ್ಥೆಯಲ್ಲಿ ಮೆದುಳು ಹೆಚ್ಚು ಚಟುವಟಿಕೆಯಿಂದಿರುತ್ತದೆ ಹಾಗೂ ಮೆದುಳಿನಲ್ಲಿರುವ ನೆನಪುಗಳು, ಭಾವನೆಗಳು, ಅನುಭವಗಳು ಮಿಶ್ರವಾಗಿ ಕಾಣಿಸಿಕೊಳ್ಳುತ್ತವೆ. ಸಿಂಹ ಎಂಬ ಪೌರಾಣಿಕ ಅಥವಾ ಮಾನಸಿಕ ಸಂಕೇತವಾಗಿದೆ. ವೈಜ್ಞಾನಿಕವಾಗಿ ಸಿಂಹ ಎಂಬುದು ಸಾಮಾನ್ಯವಾಗಿ ಶಕ್ತಿ, ಧೈರ್ಯ, ಹೆದರಿಕೆ ಅಥವಾ ನಾಯಕತ್ವದ ಸಂಕೇತವಾಗಿ ಮಾನಸಿಕ ಪಟಗಳಲ್ಲಿ ನಿಲ್ಲುತ್ತದೆ. ಕನಸಿನಲ್ಲಿ ಸಿಂಹ ಕಾಣುವುದು ನಿಮ್ಮ ಒಳಗಿನ ಧೈರ್ಯ, ಶಕ್ತಿಯ ಅನಾವರಣ ಅಥವಾ ನಿಮ್ಮ ಎದುರಿನ ಭಯ, ಆಪತ್ತಿಗೆ ನಿಮ್ಮ ಮನಸ್ಸು ಪ್ರತಿಕ್ರಿಯಿಸುತ್ತಿರುವ ಸೂಚನೆಯಾಗಿದೆ. ಸಿಂಹವನ್ನು ನೀವು ಹಿಂದಿನ ದಿನಗಳಲ್ಲಿ ಚಿತ್ರಗಳಲ್ಲಿ, ಚಿತ್ರಪಟಗಳಲ್ಲಿ ಅಥವಾ ವಿಚಾರಗಳಲ್ಲಿ ಕಂಡಿದ್ದರೆ ಆ ಜ್ಞಾನ ಅಥವಾ ಅನುಭವ ನಿಮ್ಮ ಕನಸಿನಲ್ಲಿ ಪ್ರತಿಬಿಂಬಿತವಾಗಬಹುದು. ಈಗ ನಾವು ಕನಸಿನಲ್ಲಿ ಸಿಂಹ ಕಾಣುವ ಅರ್ಥವನ್ನು ಇನ್ನಷ್ಟು ಸ್ತರಗಳಲ್ಲಿ ವಿಶ್ಲೇಷಿಸೋಣ. ವೈಜ್ಞಾನಿಕ ಮತ್ತು ಮನೋವೈಜ್ಞಾನಿಕ ದೃಷ್ಟಿಕೋನದಿಂದ ಕನಸಿನಲ್ಲಿ ಸಿಂಹದ ಪ್ರಕಾರ ಅನುಭವ ಮತ್ತು ಅದರ ಅರ್ಥ. ಸಿಂಹ ನಿಮಗೆ ಹಲ್ಲು ತೋರಿಸುತ್ತಿದ್ದರೆ ಅಥವಾ ಬೆದರಿಸುತ್ತಿದ್ದರೆ ಇದರ ಅರ್ಥ ನಿಮ್ಮೊಳಗಿನ ಭಯಗಳು, ಒತ್ತಡಗಳು ಅಥವಾ ಸವಾಲುಗಳನ್ನು ವ್ಯಕ್ತಪಡಿಸುತ್ತದೆ. ವೈಜ್ಞಾನಿಕ ಕಾರಣ, ನೀವು ಒತ್ತಡದ ಪರಿಸ್ಥಿತಿಯನ್ನು ಅನುಭವಿಸುತ್ತಿದ್ದರೆ ಅಥವಾ ಯಾರಾದರೊಬ್ಬರ ಒತ್ತಡಕ್ಕೆ ಒಳಗಾಗುತ್ತಿದ್ದರೆ ನಿಮ್ಮ ಅಪಚೇತನ ಮನಸ್ಸು ಅದನ್ನು ಸಿಂಹದ ರೂಪದಲ್ಲಿ ತೋರಿಸಬಹುದು. ನೀವು ಸಿಂಹದಿಂದ ಓಡುತ್ತಿದ್ದರೆ ಇದರ ಅರ್ಥ ಎಷ್ಟೋ ಬಾರಿ ನೀವು ನಿಮ್ಮ ಭಯ ಅಥವಾ ಜವಾಬ್ದಾರಿಯನ್ನು ತಪ್ಪಿಸಲು ಪ್ರಯತ್ನಿಸುತ್ತಿದ್ದೀರಿ ಎಂಬ ಸೂಚನೆಯಾಗಿದೆ. ವೈಜ್ಞಾನಿಕ ದೃಷ್ಟಿಕೋನ, ಫ್ಲೈಟ್ ರೆಸ್ಪಾನ್ಸ್, ಓಡುವ ಪ್ರತಿಕ್ರಿಯೆ ಎಂಬ ನೈಸರ್ಗಿಕ ಮಾನಸಿಕ ಸ್ಥಿತಿ ಬಾಧೆಯನ್ನು ತಪ್ಪಿಸಿಕೊಳ್ಳಲು ಮನಸ್ಸು ಕಂಡುಕೊಳ್ಳುವ ಕಲ್ಪನೆಯ ಪ್ರತಿಬಿಂಬವಾಗಿದೆ. ನೀವು ಸಿಂಹದ ಜೊತೆ ಶಾಂತವಾಗಿದ್ದರೆ ಅಥವಾ ಅದನ್ನು ಮೃದುವಾಗಿ ನೋಡುತ್ತಿದ್ದರೆ ಇದರ ಅರ್ಥ ನೀವು ನಿಮ್ಮ ಒಳಗಿನ ಶಕ್ತಿ ಅಥವಾ ಆತ್ಮವಿಶ್ವಾಸವನ್ನು ಅರಿಯುತ್ತಿದ್ದೀರಿ. ಕೆಲವೊಮ್ಮೆ ಇದು ನಾಯಕತ್ವದ ಗುಣವನ್ನು ಸೂಚಿಸುತ್ತದೆ. ವೈಜ್ಞಾನಿಕವಾಗಿ ನಿಮ್ಮ ಉಪಸಚಿತ್ತದಲ್ಲಿನ ಧೈರ್ಯವಂತಿಕೆ ಅಥವಾ ಹೊಸದಾಗಿ ವ್ಯಕ್ತವಾಗುತ್ತಿರುವ ಮನೋಬಲವಾಗಿದೆ. ಕನಸಿನಲ್ಲಿ ನೀವು ಸಿಂಹವಾಗಿದ್ದೀರಾ? ಇದರ ಅರ್ಥ ಇದು ನಿಮ್ಮ ಒಳಗಿನ ಶಕ್ತಿ, ಅಧಿಕಾರ ಮತ್ತು ಸ್ವಾತಂತ್ರ್ಯವನ್ನು ಪ್ರತಿಬಿಂಬಿಸಬಹುದು. ಮನೋವೈಜ್ಞಾನಿಕವಾಗಿ ಇದು ಐಡೆಂಟಿಫಿಕೇಶನ್ ಎಂದು ಕರೆಯಲ್ಪಡುವ ಪ್ರತಿಕ್ರಿಯೆ, ನೀವು ಯಾರಾಗಲು ಇಚ್ಛಿಸುತ್ತಿದ್ದೀರಿ ಎಂಬುದರ ಭಾವನೆಯಾಗಿದೆ. ಕನಸು ಎಂಬುದು ನಿದ್ರೆಯಲ್ಲಿರುವ ಮೆದುಳಿನ ಒಂದು ಕತೆ ಹೇಳುವ ವಿಧಾನವಾಗಿದೆ. ಅದು ಭವಿಷ್ಯವಾಣಿ ಅಲ್ಲ, ಆದರೆ ನಿಮ್ಮ ಮನಸ್ಸಿನ ಆಳದಲ್ಲಿರುವ ಭಾವನೆಗಳ, ಆಶೆಗಳ ಅಥವಾ ಭೀತಿಗಳ ಪ್ರತಿಬಿಂಬವಾಗಿದೆ. ಸಿಂಹ ಎಷ್ಟು ಶಕ್ತಿಶಾಲಿ ಪ್ರಾಣಿಯಾಗಿದೆಯೋ ಅಷ್ಟೇ ಶಕ್ತಿಶಾಲಿ ಈ ಸಂಕೇತ ಕೂಡ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.